ಹಾರಿ ತಿರುಗಿಸ್ಬೇಡ ನೀ ಮಾರಿ, ಹುಡುಗಿ ತಿರುಗಿಸ್ಬೇಡ ನೀ ಮಾರಿ. ಮನಸ್ಸಾಗಿ ಬಂದೀನಿ ಹವಾರಿ, ನಿನ್ನ ಮನಸ್ಸಾಗಿ ಬಂದೀನಿ ಹವಾರಿ, ಹುಚ್ಚಿಡಿಸಬೇಡ ನೀ ಪೋರಿ.
ದಿಲ್ಲಲ್ಲಿ ದಮ್ಮಿರಬೇಕು, ದಮ್ಮಿಸಿ ಲವ್ ಮಾಡ್ಬೇಕು. ದಿಲ್ಲಲ್ಲಿ ದಮ್ಮಿರಬೇಕು, ದಮ್ಮಿಸಿ ಲವ್ ಮಾಡ್ಬೇಕು, ಜಾತಿನ ಬಿಟ್ಟು ಹಾಕ್ಬೇಕು, ಪ್ರೀತಿಗೆ ಹೋಟ್ ಹಾಕ್ಬೇಕು.
ಕೊಡಬ ಹುಡುಗಿಯಂತೆ ನನ್ನ ಕೋಳಿ ತಂದೆ, ಕೊಡಬ ಹುಡುಗಿಯಂತೆ ನನ್ನ ಕೋಳಿ ತಂದೆ, ಬಂದಿದ್ದೆಲ್ಲ ಹಳ್ಳೆ ಸುತ್ತಿ ಆ ಸತ್ತಿ ಯಾ ಸತ್ತಿ ಹಿಡಿಯತ್ತಿ
ನೀ ನನ್ನ ಕೋಳಿ ತತ್ತಿ, ನೀ ನೋಡಬೇಡ ಎತ್ತಿ. ನನ್ನ ಕೋಳಿ ತತ್ತಿ, ನೀ ನೋಡಬೇಡ ಎತ್ತಿ. ಬಂದದೆಲ್ಲ ಊರ ಸುತ್ತಿ. ಹುಡುಗ ಬೈತಿ ಮೈ ಐತಿ ಮೈದಂಗ.
ಅಲ್ಲ ಹುಡುಗಿ, ಅಲ್ಲ ನನ್ನ ಲವ್ ಮಾಡ್ತಿ, ಅವನು ಲವ್ ಮಾಡ್ತಿ, ಅಲ್ಲ ಅವನಂತೆ ಕಂತದ್ ಏನೈತೆ ಅಂತೇಳಿ ಲವ್ ಮಾಡ್ತಿ. ಅಲ್ಲ ನನ್ನ ಪ್ರೀತಿ ಮಾಡ, ಅವನ ನಿನ್ನ ಬರೀ ಸುಖದಾಗ ಸುಖದಾಗ ತುರುಕ್ತೀನಿ ಮತ್ತೆ.
ಯವ್ವ ಯವ್ವ ಯವ್ವ, ಏನು ಸುಖದಾಗ ತುರುಕತಿಲ್ಲ ನೀನು ಸುಖದಾಗ. ಅಲ್ಲ ಈಗ ಉಣ್ಣಾಕತ್ತೀನಿ ನೋಡಾಕತ್ತೀನಿ, ಏನು ಸುಖದಾಗ ತುರುಕ್ತೀನಿ ನೀನು? ಅಲ್ಲ ನಿನ್ ಹತ್ರ ಏನೈತೆ ಅಂತ ನಾ ಪ್ರೀತಿ ಮಾಡ್ಲಿ, ಏನೈತೆ ಅಂತ ನಾ ನಿನ್ ಮದುವೆ ಮಾಡ್ಕೊಲ್ ಹೇಳ.
ಬ್ಯಾರೇನೇ ಇಲ್ಲಪ್ಪ. ಅಲ್ಲ ನನ್ನಂತೆ ಏನೈತೆ ಅಂತ ಪ್ರೀತಿ ಮಾಡ್ಬೇಕಂತಂದ್ರ, ಅಲ್ಲ ಅವ್ನು ಅವ್ನ ಹಡ ಸೀಸನ್ ಇದ್ದಾಗ ಕಮ್ಗ ಎರಡೆರಡು ತಿಂಗಳ ನಾನು ಸೀಸನ್ ಮಾಡಿ ಬರ್ತೀನಿ. ಅಲ್ಲ ಅದಕ್ಕಿಂತ ಹೆಚ್ಚು ಇನ್ನೇನು ಬೇಕು ನಿನಗೆ? ಅಲ್ಲ ನನ್ನ ಪ್ರೀತಿ ಮಾಡ, ಹೇಳಿದ್ ಕೇಳ ಮತ್ತೆ.
ನಾನೆಲ್ಲ ಮಾಡ್ತೀನಿ. ಆಯ್ತು ಮಮ್ಮ, ನೀ ಹೇಳ್ದಂಗೆ ನಿನ್ನ ಪ್ರೀತಿ ಮಾಡ್ತೀನಿ, ಆದ್ರ ನನಗೆ ಬೇಕಾದದ್ದೆಲ್ಲ ಕೊಡ್ಬೇಕು ನೋಡಿ ನಿನ್ ಮತ್ತೆ.
ಅಲ್ಲವಿ, ಅಲ್ಲ ನೀ ಇಂಥದ ಬೇಕಂತ ಹೇಳ, ನೀ ಏನು ಬೇಕಂತ ಅಂತೀಯಲ್ಲ ಅದನ್ನೆಲ್ಲ ಕೊಡಾಕ ನಾ ರೆಡಿ.
ನೋಡು, ಮತ್ತೇನು ಬೇಡ, ಕುಂತ್ ಉಣ್ಣಾಕ ರೊಕ್ಕ ರೂಪಾಯಿ ಅಂತೇಳಿ ಬೇಕಲ್ಲ.
ಅವನವನ ಅಲ್ಲ ರಗಡ ಭೋಗ ಅಂತ ಇಟ್ಟಿಡ್ ದಮ್ಮನ್ನ ರೊಟ್ಟಿ ಕೊಟ್ಟಾನು, ಅವನ ಕಸಕ ಕಡ್ಡಿಗೆ ಹೋಗಿ ಅಲ್ಲ ಬಾಳೆ ಮಾಡ್ಕೊಂಡ್ ತಿನ್ಬೇಕ.
ಹಾ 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 ಗೊತ್ತೈತಳ ನಿಮ್ದು ಕಲಾ. ಅಲ್ಲ ಮಾಡ್ಕೊಳ್ಳೋ ಹಂಗೆ ಮಾಡ್ಕೋತೇನ ಅಂತ ಹೇಳಿ ಕೇಸಿಂದ ಅಲ್ಲ ಕಸಕ್ ಹೋಗಿ ದುಡ್ಡು ತಿನ್ಬೇಕಾ? ಮತ್ತ ನಿಮ್ಮನೆ ಎದಕ್ ಮಾಡ್ಕೋಬೇಕು?
ಅಲ್ಲ, ನಮ್ಮನಿ ಅದಕ್ಕೆ ಮಾಡ್ಕೋಬೇಕಂತಂದ್ರ ಅಲ್ಲಿ ನೋಡಿ ಈಗ ಹೆಂಗೆ ಜಿಟಿ ಜಿಟಿ ಮಳಿ ಹತ್ತಲ್ಲ, ಹಿಂಗೆ ಜಿಟಿ ಜಿಟಿ ಮಳಿ ಹತ್ತಿ ತಂಡಿ ಹತ್ತಿರ್ತೈತ, ಆ ತಂಡಿ ಹತ್ತಿರ್ತೈತಲ್ಲ, ಆ ತಂಡಿ ಸಂಬಂಧ ಮದ್ವೆ ಮಾಡ್ಕೋಬೇಕ.
ಹೌದನಾ? ಯಬ್ಬಾ, ಏ ತಂಡಿ ಭಾಳ ಆತೈತಿ ನನಗೆ.
ಅದೇ ತಂಡಿ ಸಂಬಂಧ ಅಟ್ಟ ಮದ್ವೆ. ಮತ್ತೆ ಬ್ಯಾಸ್ಗೆ ಆಗಿಲ್ಲ, ಮತ್ತೆ ಬ್ಯಾಸ್ಗಿಗೆ ಏನೈತಲ್ಲ, ನೀವು ಒಳಗೆ ಅಡಿಗೆ ಮನ್ಯಾಗ ಮಕ್ಕೊಳ್ಳೋದು, ನಾವು ಪಡಸಾಲಿಗೆ ಮಕ್ಕೊಳ್ಳೋದು.
ಯಾಕ? ಯವ್ವ ಯವ್ವ,
ಏ ಜಳ ಭಾಳ ಆಕೈತಿ, ಮತ್ತೆ ಏನ್ ಮಾಡೋದು? ಏನ್ ನಿಂತು ಹೊಯ್ಕೊಳ್ಳೋದು ಅವನು ಅವನು.
ನಮ್ಮ ಕಡೆ ಹಂಗಿಲ್ಲ ನೋಡು.
ಹಾ, ಮತ್ತೆ ಹೆಂಗ?
ತಂಡ್ಯಾಗ ಆದ್ರ ಬಿಟ್ಟು ಮಲಗ್ತೀವ, ಆದ್ರ ಬ್ಯಾಸ್ಗ್ಯಾಗ ಮಲಗಂಗಿಲ್ಲ ನಾವು.
ಹಾ, ಏ ಬ್ಯಾಸ್ಗ್ಯಾಗ ಸಾಧ್ಯ ಆಗಂಗಿಲ್ಲ ಅದ, ಒಟ್ಟೆ ತಂಡ್ಯಾಗ ಗಾವ್ ಹಾಕತ್ ನೋಡದ.
ನಾವು ಉಲ್ಟಾ. ಇಲ್ಲ ಇಲ್ಲ, ನಮಗ ಹಂಗ ಗಾವ, ನಮಗ್ ಬ್ಯಾಸ್ಗ್ಯಾಗ ಗಾವ.
ಹಂಗ ಗಾವ ಹೆಂಗ ಅನ್ನಪ್ಪ ಮಾಸ್ತರ ಬ್ಯಾಸ್ಗ್ಯಾಗ ಗಾವ ಅಂತ ಬ್ಯಾಸ್ಗ್ಯಾಗ ಗಾವ ಹಾಕತ್ತ
ಏ ಗಾವ್ ಆಕತಿ ಅಂದ್ರೆ ಕಾವ್ನ್ಯಾಗ ಕಾವು ಇದ್ದದ ಹೀಟ್ ಎಲ್ಲ ಹೊರಗೆ ಹೋಗಿಬಿಡತ್ತ, ನಿನಗೇನು ಗೊತ್ತದ?
ಹೌದೌದು, ಹೀಟ್ ಎಲ್ಲ ಹೊರಗೆ ಹೋಗತ್ತೆ ಮಾರುತಿ.
ಹೋಗ್ಲಿ ಬಿಡವರಯ್ಯ. ಅವನವನ ಅಲ್ಲ, ಗೌಡ್ರ ಮನಿ ಕೆಲಸ ಮಾಡಿ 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 ಸಾಕಾಗಿ ಹೋಗೈತಿ ನೋಡ್ರಿ.
ಅಲ್ಲ
ಅವನ ಅವನ ಗೌಡ್ರ ಮನೆ ಕೆಲಸ ಮಾಡಿ ಕಿಶಂದ ಪಟ್ನ ಮನೆಗೆ ಹೋಗಿ ಬರ್ಬೇಕು ಅನ್ನೋದ್ರೊಳಗ ಸಟ್ನ ಸೈಕಲ್ ಒಂದು ಪಂಚರ್ ಆಗಿಬಿಟ್ಟೈತಿ. ಅಲ್ಲ, ನನ್ನ ಹನಿ ಬಾರ್ದಾಗರ ಆ ದೇವ್ರ ಗಂಡ ಅನ್ನೋದರ ಬರ್ದಾನೋ ಇಲ್ಲೋ ಅಂತೀನಿ ನಾನು. ಹರೆ ಅನ್ನೋದು ಹಾಳಾಗಿ ಹೋಗಿಬಿಟ್ಟೈತಿ ನೋಡ್ರಿ.
ಅಲ್ಲ, ಗಂಡ ಅನ್ನಕ್ಕೆ ನಿಂತು ಹೊಯ್ಕೊಳಕತ್ತೀನಿ ನನ್ನ ಮದುವೆ ಆಗ ಮದುವೆ ಆಗ ಅಂತೇಳಿ. ಅಲ್ಲ, ನನ್ನ ಮದುವೆ ಆಗಾಕ ಒಪ್ಕೋ, ನಿನ್ನ ಪಿಕ್ಚರ್ ಪಿಕ್ಚರಿಗೆ ಕರ್ಕೊಂಡು ಹೋಗ್ತೀನಿ. ಪಿಕ್ಚರ್
ಯಾವ ಪಿಕ್ಚರ್ ಕರ್ಕೊಂಡು ಹೋಗವ?
ಓ ನನ್ನ ಗಂಡ
ತೊಡಿ ಏರ್ ಕಡದ ಮಿಡಿ ನಾಗರ ಹಾವು,
ಯಾವ ಯಾವ್ದ
ಏನದ? ಏ
ತೊಡಿ ಏರಿ ಕಡದ ಮಿಡಿ ನಾಗರ ಹಾವು.
ಅಲ್ಲವ್ವ ನಾನು ಏಯ್ ಅಲ್ಲ, ಅದಕ್ಕೆಲ್ಲ ಬೇರೆ ಜಾಗನ ಸಿಗ್ಲಿಲ್ಲನ? ಆದ ತೊಡಿ ಏರಿ ಕಡಿ ತನಕ ಆಕಿ ಏನು ಮಾಡಾಕತ್ತಿದ್ದಳು ಅಂತೀನಿ ನಾನು.
ಅವು ನಾವು ನಾ ತೊಡಿನ ಏರಿ ಯಾಕೆ ಕಡ್ದೈತೆ ಅಂತೇಳಿ ನೋಡಕ್ ಹೋಗೋದು ಅದನ್ನ. ಮತ್ತೆ ನೀ ನನ್ನ ಏನಾರ ಪ್ರೀತಿ ಮಾಡಕ್ ಒಳ್ಳೆ ಅಂತ ಅಂದೆ ತಿಳ್ಕೊ, ಬೇಕಾದಷ್ಟು ರೊಕ್ಕ ಖರ್ಚಾಗ್ಲೇವಿ.
ಹಾ
ಅನ್ನಪ್ಪ ಮಾಸ್ತರ ಗೌಡಪ್ಪನ ಕರ್ಕೊಂಡು ಹೋಗಿ ಆ ಹಾವ ತಂದ ನಿನ್ ತೊಡಿಗೆ ಬಿಟ್ಟು ಬಿಡ್ತೀನಿ. ಮತ್ತೆ
ಅಲ್ಲ, ಇಬ್ಬರದು ತಂದು ಬಿಡವ ಹಾವ.
ಏ ಇಬ್ರು ಕರ್ಕೊಂಡ್ ಹೋಗ್ತೀನಿ, ಅವ್ರು ಬೇಡ ಅಂತಂದ್ರೆ ಹೆಬ್ಬಾಳ ಮಂಜು ತುಕಾರಾಮನ್ ಕರ್ಕೊಂಡ್ ಹೋಗ್ತೀನಿ ನೋಡು. ಮತ್ತೆ ಲಾಸ್ಟ್
ಏ ಅಲ್ಲಲ್ಲಿ ಅವ್ರಿಬ್ರು ನಿನ್ನ ಕೈಯಾಗ ಹಾವ ಕೊಟ್ಟ ಅವ್ರೇನ ಶಂಕ ಬಡಿತಾರಂತನ?
ಅಲ್ಲೇ ಇದ್ರಿ ಕೂತಾರ ಕೇಳ, ಅಲ್ಲಿ ಇಬ್ರು ಅದಾರ ನೋಡಿ ಅಲ್ಲಿ. ಕಡೆ ಕಡೆ ಕಡೆಗೆ ಇಟ್ಟಲ್ಲ ಮಾಸ್ತರ್ನಾರ ಕೇಳ ಅಲ್ಲಿ.
ಆಟದಾಗ ನಾವ್ ಏನಿದ್ರಾಗ
ಅವ್ರಿಬ್ರು ಬೇಡ ಅಂತ ಅಂದ್ರೆ ಅವನಾರ ಕೇಳ,
ಅದನ್ನ ಹೇಳಾಕತ್ತೀನಿ,
ಅವಂದು ಹಾವು ಮನೆ ಗುದ್ದಿಗೆ ಹೋಗೈತಿ.
ಅವಂದು ಹೋಗೈತಿ ಹೊಯ್ಕೋತ.
ಯಾರು ಕೊಡುದಿಲ್ಲ. ಅಲ್ಲೇನೆ ಹೊಯ್ಕೋತ ಹೆಂಗ ಹೋಗತ್ತದ? ಹೊಯ್ಕೋತ ಹೋಗಂಗಿಲ್ಲ, ಹೊಯ್ಕೋತ ಹೋಗುದ. ಈಗ ಬಂದಿಲ್ಲ ಅದ್ರ ಟೈಮ್ ಹೊಯ್ಕೋತ ಹೋಗುದ. ಅಲ್ಲ ಈಗೇನ್ ಟೈಮ್ ಅನ್ನೋದ ಹೊಯ್ಕೋತ ಹೋಗಾಕ?
ಮೊನ್ನೆ ಮುಗ್ದೈತಿ ಅದು ಹೋಗಿ.
ಆ ಡ್ಯಾನ್ಸ್ ಬೇಕತ್ತಲ್ಲ, ಡ್ಯಾನ್ಸ್.
ಎರಡೆರಡು ಮೂರು ಮೂರು ಮೇಂಟೈನ್ ಮಾಡ್ತಾರ ಅಂದ್ಮೇಲೆ ಟೈಮ್.
ಅಲ್ಲ.
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ.
ಮಾಡ್ತಾರ. ಯಾಕೆ ಊಟ?
ಹಂಗ್ಯಾಕ್ ಬಡಿತಾರೋ?
ಕೊಟ್ಟ ಮನಿಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ.
ಅಷ್ಟು ಸಂಸಾರ ಮಾಡಿ ನಾವು ಇವೇನು ಮಾಡ್ಬೇಕು?
ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಆಗಿ ನಿನ ದೂರ.
ಯಾಕೆ ತ್ರಾಸ ತಗೋಬೇಕಪ್ಪ?
ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಆಗಿ ನಿನ ದೂರ.
ಹೌದು ಹೌದು ಹೌದು.
ಕನಸಿನ್ಯಾಗ ಕರೆದಂಗಗತೈತಿ ಆ ನನ್ನ ಗೆಳೆಯರ, ಆ ನನ್ನ ಗೆಳೆಯರ. ಹುಟ್ಟಿದ ಊರಿಗೆ ಮಾತರ ನನ್ನ ಕಟ್ಟಿ ಬಡಿತಾರ. ಕೊಟ್ಟ ಮನಿಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ಹುಟ್ಟಿದ ಊರಿಗೆ ಮಾತರ ನನ್ನ ಕಟ್ಟಿ ಬಡಿತಾರ. ಕೊಟ್ಟ ಮನಿಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ನಿನ್ನ ದೂರ. ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ನಿನ್ನ ದೂರ. ಕನಸಿನಾಗ ಕರೆದಂಗಗತೈತಿ ಆ ನನ್ನ ಗೆಳೆಯರ, ಆ ನನ್ನ ಗೆಳೆಯರ. ಹುಟ್ಟಿದ ಊರಿಗೆ ಮಾತರ ನನ್ನ ಕಟ್ಟಿ ಬಡಿತಾರ. ಕೊಟ್ಟ ಮನಿಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ಕೊಡಸಿದ ಕಾಲ್ಗೆಜ್ಜೆ ಕೈಯಾರ ಬಿಚ್ಚಿ ಒಗದೇನ ಒಲಿಯಾಗ. ಮಂದಿಯ ಮಾತ ಮನಗಂಡ ತುಂಬಿಕೊಂಡಿ ನಿನ್ನ ತಲೆಯಾಗ. ಹಚ್ಚು ಮಂದಿ ಹಚ್ಚು ಸುಚ್ಚು ಮಾಡಿರ ಹಚ್ಚಕೊಂಡೇನ ತಲೆಗೆ. ಸುಳ್ಳಲ್ಲ ಸತ್ತೊಂದು ಹೇಳು ಮಂದಿ ಬಾಯಿಗೆ ಹಾಕಕತ್ತೇನ ಹೊಲಗೆ. ಸಿಗರೇಟು ಸೇತೀನಿ ಸೆರೆನು ಕುಡಿತೀನಿ ಅದು ನಿಂಗೆ ಗೊತ್ತೈತಿ. ಸೊಕ್ಕಿನ ಉಳ ಅಲ್ಲ ರೊಕ್ಕಿನ ಉಳ ಅಲ್ಲ ಬಡತನ ಬಾಳೈತಿ. ಮನೆದೇವರಾಣಿ ಮಾಡಿ ಮನಸ್ಸಿಂದ ಹೇಳತೇನೆ ಮೋಸ ಮಾಡಿಲ್ಲ ಗೆಳತಿ, ಮಾಡಿಲ್ಲದ ಯಾಕಳತಿ. ಹುಟ್ಟಿದ ಊರಿಗೆ ಮಾತರ ನನ್ನ ಕಟ್ಟಿ ಬಡಿತಾರ. ಕೊಟ್ಟ ಮನೆಗೆ ಹೋಗಿ ಮಾಡತಿ ಸಂಸಾರ. ಮನಗಂಡ ಬಂದಾಗ ಮನಗಂಡ ಮದುವೆಯಾಗಿ ಮನಗಂಡ ಹೊರತೀಲೆ, ನನಗಂಡ ಹಂಗಂತ ನನಗಂಡ ಹಿಂಗಂತ ಮೆರೆಯತಿದರ ಪೀಲೆ. ಲಾಗಿ ಬರಾಟ ವಾರ್ನಿಂಗ ಮಾಡಿಸಿದಿ ಊರ ಮಂದಿ ತರಪೀಲೆ, ಹುಟ್ಟಿದ ಪ್ರೀತಿ ಹೊಳ್ಳಿ ಹುರಿದಂಗ ಬೈದಂತಲೇ ಬರಪೀಲೆ. ಇಷ್ಟೆಲ್ಲಾದ ಮೇಲೆ ನೀ ಯಾವಕ್ಕಿ ಹೋಗ ಗೊತ್ತಿಲ್ಲ ನನಗ, ಸಿಟ್ಟಿಲ್ಲ ನಿನ ಮ್ಯಾಲ, ಸಿಟ್ಟಿಲ್ಲ ನಿನ ಮ್ಯಾಲ, ಇರಲಿಲ್ಲ ಚಂದಂಗ. ಮರ್ಯಾದೆ ಕಳಿಯಕ ನಿಂತರ ಬಾಳಲ್ಲ ಬಾಳಂತಿನ ದಗದ, ಹಂಗ ಬಿಟ್ಟನ ತಿಳದ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ.
ಅಲ್ಲ, ಅವನ ಅವನ ಕಾರುಣ್ಯ ಹೋರಿಗತೆ ಎಲ್ಲ ಅವನ ಚಳ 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 ಅನ್ನುವಂಗ ಅನ್ನುವಂಗ ಅರಿಬಿ ಹಾಕೊಂಬಂದು ಎಲ್ಲಿ ಯಾರು ಹೋಗಿ ತಂದಿರ್ಬೇಕು ಮಾಸ್ತರ? ಏ ಬಲ್ಲೆ ತಯಾರಿ ಆಗಿತ್ತು ಬಿಡ ಗಿರಾಕಿ.
ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನ ಚಂದ ನಾರತವ.
ಏನ್ ಚಂದ ನಾರ್ತಾವ ಕೂದಲ, ನಾ ಬರತೀನಂತ ತೆರೆದಿಟ್ಟಿರತಾಳ ಅವರ ಮನೆಯ ಬಾಗಿಲ. ಕೆಂಪಾನ ಹೆಣ್ಣಾಗಿ ನೆಂಪಿಗೆ ಬರುವಾಗಿ ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಗಿ.
ವಾಟಿಕ ಶಾಂಪು ಹಚ್ಚಿ ತೊಳೆದಾಳ ಎನ ಚಂದನರ ತವ ಕೂದಲ, ನ ಬರತೀನಂತ ತೆರೆದಿಟ್ಟಿರತಾಳ ಅವರ ಮನೆಯ ಬಾಗಿಲ. ಕೆಂಪಾನ ಎನ್ನಾಗಿ ನಂಬಿ ಬರುವಾಕಿ ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ.
ಇವಪ್ಪ ಬಂದ ನೋಡ್ರಿ ಜೋಕುಮಾರ. ಅವನವನು ಎಲ್ಲಿದ್ರ ತಂದಿಲ್ಲ ಇವನು, ಯಾವ ಜಾತ್ರೆ ಆಗ್ಯಾನ, ಯಾರು ತುಡುಗಾರ ಮಾಡ್ಕೊಂಡ್ ಬಂದಿ ಇವನ. ಏ ಬಲೆ ತಂದೇಳಪ್ಪ,
ನಿನಗೆ ತಗೊಳಕ್ ಟೈಮ್ ಇಲ್ಲ, ಅದಕ್ಕೆ ನನ್ನ ಬದಿಗೆ ಹೇಳಾಕತ್ತಿ ಮಗನ.
ಅಲ್ಲ ಬಲೆ ತಂದೇಳಪ್ಪ ಇವನ.
ಐಸೋ.
ಪುಗ್ಗ ಪುಗ್ಗ ಮಾರಂಗತೆ ಕಾಣಕತ್ತಿ ನೋಡಿ ಸೇಮ್.
ಏ ಸುಂದರಿ,
ಛೇ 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 ಛೇ, ಏನ್ರಪ್ಪ ನಮ್ಮ ಟ್ರ್ಯಾಕ್ಟರ್ ಡ್ರೈವರ್ ಕೆಲಸ ಅಂತೀನಿ. ಅಲ್ರಿ, ಕಬ್ಬಿನ ಫ್ಯಾಕ್ಟ್ರಿ ಚಾಲು ಆತಂದ್ರ ನಿದ್ದಿನೇ ಇರಂಗಿಲ್ರಿ. ಅದು ಹೋಗ್ಲಿ ಬಿಡ್ರಿ. ಅಲ್ಲ, ಇದ
ಅದೇನಲ್ಲಿ ಅಲ್ಲ, ಏನು ಇಷ್ಟು ದೊಡ್ಡ ಸ್ಥಿತಿಗೆ ಬಂದ್ ಬಂದ್ ದೊಡ್ಡ ರೀಲ್ ಬಿಡಾಕತ್ತಲ್ಲ. ಅಲ್ಲ ಅವನವನು ನಿನಗ ಕಲಮಾಡ ಗೌಡ್ರ ಗಾಡಿಯಾಗ ಕಬ್ಬು ಕಡಿಯಾಕತ್ತಿದ್ದಿ ಮಗ ನೀನ. ಅಲ್ಲ ಅದನ್ನ ಬಿಟ್ಟ ನಿನಗ ಅವನ ಕಲಮಾಡ ಕುಮಾರ್ ಹೂವಣ್ಣ ಅವ್ರ ಗಾಡಿಗೆ ತಂದು ಗಾಡಿ ಹೊಡ್ಯಾಕ ಹೊಚ್ಚ ಹಚ್ಚಿದ ಮಗನ ನಾನು. ನನ್ನ ಮುಂದೆ ಇಟ್ಟು ಡವ್ವ ಇಲ್ಲ.
ನನಗಿಂತ ಮೊದಲ ನೀನೇ ಸೊರಗಾಡಕತ್ತಿಲ್ಲ, ಮತ್ತು ನನಗೆ ಹೇಳ್ತೀರಿ ಮಗನ. ಈ ಡ್ರೈವರ್ ಅಂದ್ರೆ ಏನು ತಿಳಿದೀನಿ?
ಅಯ್ಯೋ ಗೊತ್ತಾಯ್ತು ಹೋಗಲೇ ಜೋಕುಮಾರ. ಅಲ್ಲ ಕುಡ ದಿವಸದಾಗ ಗಟಾರ ದಂಡಿಗೆ ಗಾಡಿ ಹಚ್ಚಿ ಮಲಗು ಮಗ ನೀನು ನನಗೆ ಹೇಳ್ತೀಯ ಇದನ್ನ?
ಅಲ್ರಿ ಸರ, ಇಲ್ಲಿ ಆನೆ ಉದ್ಯೋಗ ಕಟ್ಟಿಸ್ಬೇಕಂದ್ರ ಅಲ್ಲಿನೂ ಕಟ್ಲಿಲ್ರಿ, ಇಲ್ಲಿ ಹನುಮಾಪುರ ಕಟ್ಟಿಸ್ಬೇಕಂದ್ರ ಅಲ್ಲಿನೂ ಕಟ್ಲಿಲ್ರಿ. ಇನ್ನ ನೀವು ಒಬ್ಬ ನೋಡ್ರಿ ಇನ್ನ.
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ಅವನಿಂದ ಇಲ್ಲ ಶಕ್ತಿ ಹೋಗೈತೆ, ಅದಕ್ಕೆ ಕಳ್ಳಿ ಕಟ್ಟಿಗೆ ಆಗ್ಯಾನ ಮಗ.
ಮತ್ತೆ ಮಗನ ದನ ಚೆಕ್ ಮಾಡಿದಂಗ ಈ ಹುಡುಗಿ ವರ್ಣನೆ ಮಾಡಾಕ್ತಿಯಲ್ಲ.
ಅಲ್ಲೋ
ಏ ಏ ಹುಡುಗ, ಅಲ್ಲ ಏ ಏ ಹುಡುಗ, ನಿನ್ನ ಮಾತು ಕೇಳಿ ಆತಲ್ಲ ನನಗೆ ರಗಡ. ನೀವು ಯಾರು ಅನ್ನೋದ ಮೊದಲು ಹಾಕ ಹೇಳಿದ್ರ ಹಾಕತ್ತೆ ನಿಮ್ಮ ಬಾಯಿ ಬಗಡ.
ನನ್ನ ನೋಡಿದ್ರೆ ಗೊತ್ತಾಗೋದಿಲ್ಲ ನಾ ನಾ ಟ್ರ್ಯಾಕ್ಟರ್ ಗಾಡಿ ಕಲ್ಯ.
ಅಯ್ಯಯ್ಯಯ್ಯಯ್ಯೋ, ಹಿಂಗ ನೀ ಟ್ರ್ಯಾಕ್ಟರ್ ಡ್ರೈವರ್ ಕಲ್ಯಾಣ?
ಹ್ಞೂ
ಮತ್ತೇನು ಜಾತ್ರೆ ಪುಗ್ಗ ಮಾರ ಅಂತ ತಿಳ್ಕೊಂಡಿದ್ದೇನ? ಹಂಗ ಕಾಣತಾನ ಮಗ ಅವ್ನು ಸೇಮ್ ಪುಗ್ಗ ಮಾರ ಆಗತ್ತೇನ.
ಲೇ ಚಲ್ವಾ,
ಎಲ್ಲಿದ್ರ ತಂದಿಲ್ಲ ಅವನ ಹದಿನಾರು ಹೇಳ ಅವನ ಅವನ ಆಕಿಗೆ ಒಂದು ಜೋಡ್ ಕೊಡಿಸ್ತೀನಂತ ಅವ್ನು.
ಮತ್ತು ನೀನೇನ್ ಲೇ ಅದು ಹೊಲ್ದಾಗ ಹಾಕಿರ್ತಾರಲ್ಲ, ಅದಕ್ಕೆ ಏನಂತಾರ
ಏ ಬೆದರ್ಗೊಂಬೆ ಅಂತಂದಲ್ಲಿ ಕಿಸುಬಾಯಿ ಹೇಳೆ ಕಿಸುಬಾಯಿ.
ನಮ್ಮ ಭಾಷೆ ಡರಾಣೋ ಅಂತ, ಡರಾಣೋ.
ಏನೇನು ಡರ ಅವನ ಬೋತೆ ಅವನ.
ಅಯ್ಯಯ್ಯಯ್ಯೋ, ಅಲ್ಲ ಯಾಕಿಬ್ರು ಈ ನಮ್ಮನೆ ಕಚ್ಚಾಡಿ ಸಾಯಾಕತ್ತೀರಿ? ನಾ ಹೋಗೋದ್ರೊಳಗ ನಿಮಗ ಇದ ಹುರುಪಿನಾಗ ಮತ್ತ್ಯಾಕ ತಡ ಹೊಡಿ ಒಂಬತ್ತ.
ಹಾ ಹಂಗಾದ್ರೆ ಅಡೆ.
ಏ ದೊಡ್ಡ ಹವಾ ಆತು.
ಬೌಡಿ ಬೌಡಿ ಬರದಾಗ ಬೌಡಿ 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 ಬರದಾಗ ಬೌಡಿ ಬೌಡಿ ನಿನಗಿರಬೇಕಂತ ಬೌಡಿ ನೀ ಮಾಡಿದಿ ನನಗ ಮೋಡಿ, ನಿನಗಿರಬೇಕಂತ ಬೌಡಿ ನೀ ಮಾಡಿದಿ ನನಗ ಮೋಡಿ. ಬೌಡಿ ನೋಡಿ ಮುಂದ ಹೋಗುವಂತ ನಿಂತ ಬಿಟ್ಟತಿ ನನ್ನ ಗಾಡಿ. ಬೌಡಿ ಬೌಡಿ ಬರದಾಗ ಬೌಡಿ ಬೌಡಿ. ಕ್ಲಚ ಬಟ್ಟ ಬಲ್ತ ಗೇರ ಒಳಗ ಬೀಳುವಲ್ತ, ಗಾಡಿ ಒಳಗ ನೀ ಹತ್ತ ನಿನ್ನ ಮ್ಯಾಲ ನನ್ನ ಚಿತ್ತ. ಕ್ಲಚ ಬಟ್ಟ ಬಲ್ತ ಗೇರ ಬಟ್ಟ ಬೀಳುವಲ್ತ, ಗಾಡಿ ಒಳಗ ನೀ ಹತ್ತ ನಿನ್ನ ಮ್ಯಾಲ ನನ್ನ ಚಿತ್ತ. ನಿನಗಿರಬೇಕಂತ ಬೌಡಿ ನೀ ಮಾಡಿದಿ ನನಗ ಮೋಡಿ, ನಿನಗಿರಬೇಕಂತ ಬೌಡಿ ನೀ ಮಾಡಿದಿ ನನಗ ಮೋಡಿ. ಬೌಡಿ ನೋಡಿ ಮುಂದ ಹೋಗುವಂತ ನಿಂತ ಬಿಟ್ಟತಿ ನನ್ನ ಗಾಡಿ. ಮಧ್ಯಾಹ್ನ ಕನಸಿನಲ್ಲಿ ಮಧ್ಯಾಹ್ನ ಕನಸಿನಲ್ಲಿ ಐದು ನಿಮಿಷ ಬಂದಿರ್ತೀನಿ, ಒತ್ತೊಡ್ಸಿದ್ರು ನಿನ್ಗೆ ಕತ್ತಂತೆ ಇದ್ಬಿಡ್ತೀನಿ. ಮುಂದೇನೆ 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 ಹೇಳು ನೀನು ನಾ ಟೆನ್ಷನ್ನಲ್ಲಿದ್ದೀನಿ, ಮುಂದೇನೆ ಹೇಳು ನೀನು ನಾ ಟೆನ್ಷನ್ನಲ್ಲಿದ್ದೀನಿ.
ಹಚ್ಚ ಹಚ್ಚ ಏನು ಮಾರ ಇವು ನಾಯಿವು ಹಚ್ಚ ಹಚ್ ಹಚ್. ಏನು ಮಾರ ಬರೀ ದೋತ್ರ ಹಿಡಿಯಾಕ ಬರ್ತಾವ ನಾವು ನಾಯಿಗಳು. ನಾಯಿಗೆ ಹುಟ್ಟಿದಿಂದ ನಾಯಿ ಕಾಡ್ಬೇಕು, ಮನುಷ್ಯರ ಕಾಡಕ್ ಬರ್ತಾವ ನಾಯಿ ಅವು. ಇಲ್ಲಿ ಯಾರೋ ನಿಂತಾರಪ್ಪ, ಇಲ್ಲಿ ಇಲ್ಲಿ ಯಾರೋ ಸುಬೇದಾರ್ಗಳು ನಿಂತಾರಲ್ಪ, ಯಾರು ಇವ್ರ?
ಮಾವಾರ ಮಾಲ್ ಮಾವ ನಿಮ್ಮ ಮಗಳಿ.
ಸುಬೇದಾರ್ಗಳಲ್ಲೋ ಮಾವ, ನಾವು ನಿಮ್ಮ ಹಳೆಯಗಳ, ನೀವು ಹಳೆಯಗಳ.
ಲೇ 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 ಅಪ್ಪ, ನೀವು ಓಣ್ ಓಣಿ ತಿರುಗಿ ಹೆಂಡಿ ಬೀಳೋರ್ ಕಾಣ್ತಿರ್ಲಿ ಅಪ್ಪ. ಯಾಕೆ ಗಂಟು ಬಿದ್ದಿಲ್ಲ ಡುಬ್ಳಿ ಹಾಕಲ ನನ್ನ ಮಗಳಿಗೆ?
ಏನ್ ಮಾಡೋದು ಮಾವ? ಅಲ್ಲ, ತ್ರಾಸ ಎಷ್ಟ್ ಆಕತಿ ಹೇಳಿ ನೋಡ್ರಿ. ಇಂಥ ಜಿಟಿ ಜಿಟಿ ಮಳೆಯಾಗ ತ್ರಾಸ ನಿನಗ ಆಕತ್ತ ನಮಗೆ ಎಲ್ಲಿ? ಅಲ್ಲ, ನಿಂದೆಲ್ಲ ಡೇಟ್ ಡಿಪಾರ್ ಆಗಿ ಅವನ ಗಾಡಿ ಇಂಜನ್ ಸೀಜ್ ಆಗೈತಿ. ಅಲ್ಲ, ನಮ್ದ ಬೇಸ ಸಿಕ್ಸ್ ಗಾಡಿ ಎಲ್ಲಿ ನಿಂತು ಹೊಯ್ಕೊಳ್ಳೋಣ ಬೇಕಪ್ಪ, ನಮಗ್ ಬೇಕ.
ಅಲ್ಲ, ನಾವ್ ಏನಾರು ಮಾಡ್ಬೇಕಂದ್ರೆ ನಿಮ್ಮ ಮಗ ಎಲಿ ಎಣಕಿದಾಗ ಹಾಕಿದಾಗ ಹಾಕಿಬಿಡ್ತಾನ್ರಿ ಇವ.
ಇನ್ನೇನ್ ಮಾಡ್ಬೇಕಂತ ಮಾಡ್ರಲು ಮಂಗ್ಯಾನ ಮಕ್ಕಳ್ರೆ ನನ್ನ ಮಗಳಿಗೆ?
ಇನ್ನ ಏನು ಮಾಡಿಲ್ಲ, ಇನ್ಮೇಲೆ ಮಾಡ್ತೀವಿ.
ಏನ್ ಮಾಡ ಆ ಇನ್ನು ಮಾಡುವಾರ, ಇನ್ನೂ ಮಾಡುವಾರ ಇದ್ರಿ ನೀವು ಇನ್ನು?
ಮಾ ಮಾಡ್ಬೇಕಂತೇಳಿ ನಿಂತೀವಿ ಮಾವಾರ.
ಅಯ್ಯೋ ಅಯ್ಯೋ ಏ ಯಪ್ಪ ಯಪ್ಪ ಯಪ್ಪ, ನೀನ್ ಅವನ ಅವ್ರು ಏನೋ ಮಾಡಿಲ್ವೋ ಯಪ್ಪ, ನೀನ್ ಅವ್ನ ನಿಷೇಧಾಗ ಹುಟ್ಟಿದವನ.
ಆ
ಏಳರಾಗ ಹುಟ್ಟಿದವನ.
ಅಲ್ಲ ಅಲ್ಲ, ನಾನು ನಿಷೇಧಾಗ ಹುಟ್ಟಿನ? ನಾನು ನಿಷೇಧಾಗ ಹುಟ್ಟಿ ಅಂದ್ರೆ ನೀ ಏನು ಹಂಗ ಹುಟ್ಟಿದ? ನೀನು ನಿಷೇಧಕ ಹುಟ್ಟಿದಾಕೆ. ಹೋಲ್ ಬಿಡ, ಈ ಮಕ್ಕಳ ಮೇಲೆ ಈ ಡುಬ್ಳಿ ಮೇಲೆ ಹೋಗ್ಬೇಡ ಅಂತ ಎರಡು ಸಲ ಹೇಳಿ ನಿನಗೆ.
ಆಕಿನ ಇದ್ದಲ್ಲಿ ಬರ್ತಾಳು ಮಾವ, ಅಲ್ಲಿ ಬರಬೇಕು ಹಂಗೆ ಇಟ್ಟಿನ ಆಕಿನ.
ಯವ್ವ ಚಂದ್ರವ್ವ, ಈ ಮಕ್ಕಳು ಇಬ್ರು ಇದಾರಲ್ಲ ನಿನಗೆ, ಇಬ್ಬ ಇವ್ರಿಬ್ರು ಮಕ್ಕಳು ಅದಾರಲ್ಲ ಇವ್ರ, ಆ ಡುಬ್ಳಿ ಮತ್ತು
ಐಸೋ
ಯಾಕ?
ಇವ,
I love you.
ಏಯ್
ಏ ದೊಡ್ಡ ಹವಾ ಆತ.
ಯಪ್ಪ, ನೀನ್ ಅವನ
ತಿಂಡಿ ಹೆಚ್ಚಾಗೈತಿ.
ಇವ್ರು ನಿನಗೆ ಇಬ್ರು ಹೊಟ್ಟಿ ಮುಂದಕ್ಕೆ ಮಾರು ಮಾಡ, ನೀ ಏನು ಮನೆಗೆ ಬರಂಗ್ ಕಾಣೋಲ್ಲ ನೀನು.
ಸೇ ಸಿಕ್ಕರೆ ಕೇಳ್ತಾನ ಮಾವ, ಹೊಟ್ಟೆ ಎಲ್ಲ ಆಕಿನ ಒಂಬತ್ತು ತಿಂಗಳು ಒಂಬತ್ತು ದಿವಸ.
ಸುಮ್ಕೊಂಡ
ನಿಮ್ಮ ಅವ್ರ ನನಗೆ
ಹ?
ಏ ನಿಮ್ಮ ಅವ್ರು ನನಗೆ ಹೊಳ್ತಾನ ಮತ್ತ. ಏ ನಿಮ್ಮ ಅವ್ಗ ಏನಾರ ಆಗತ್ತ ಮತ್ತ ಐತಿಲೇ, ಇಲ್ಲ ನಾಕ್ ಹೋಗ್ಬೇಡ.
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ಯವ್ವ ಚಂದ್ರವ್ವ,
ಹೇಳಪ್ಪ.
ನೀನು ಬಾಯಾಗ ಈ ಮಕ್ಕಳ ಹಾಕ್ತಾರ ತುಪ್ಪ.
ಹೌದು ಹೌದಪ್ಪ.
ಆ ತುಪ್ಪ ಆ ತುಪ್ಪ ನಿನ್ನ ಹೊಟ್ಟಾಗ ಆಗ್ತತಿ, ಒಳಗೆ ಹೋಗಿ ಆಗ್ತತಿ ಹೆಪ್ಪ.
ಹೆಪ್ಪ ಹೆಪ್ಪ ಹಾಕಾಕ ನಿಂತೀವಿ ಮಾವ.
ಆ ಹೆಪ್ಪ ನೀನು ಆಗ್ತತಿ, ನಿನ್ನ ಮಾರಿ ಸಪ್ಪ.
ಅಯ್ಯಯ್ಯೋ
ಮಾವಿನ
ಈಗ ನೀ ಮ ಈಗ ನೀ ಮನೆಗೆ ನಡಿ ಗಪ್ಪ.
ಏ
ಯಪ್ಪ, ಈರಿಬ್ರು ಕೂಡಿ ಒಂದಲ್ಲ ಒಂದಿನ ಮಾಡ್ತಾರ ನಿನ್ನ ಬಾಯಿ ಗಪ್.
ಗಪ್ ಮಾಡಾಕ ನಿಂತೀವಿ. ನಿನ್ನ ಮಗಳ ಬಾಯಿ ಸಪ್ಪ ಆತ, ಮಾವಿನ ಹಣ್ಣು ತಂದು ಕೊಡತ್ತೀವಿ ಮಾವ ಮೂರ್ ತಿಂಗಳಿಗೆ.
ಬಾರ್ ಬೇಯವ್ವ ಬಾ. ಇವ್ರ ನಿಂಬಲ್ಲಿ ಏನು ಮಾಡ್ತದೆ ಕುಡ್ಸಾಲಗಳು? ಏ ಡುಬ್ಳಿ ಹೋಗತ್ತಾಗ.
ಕ್ಯಾಬ್ರೆ ಡ್ಯಾನ್ಸ್ ಮಾಡಕ್ ಬರ್ತೈತೇನ್ರಿ?
ಏ ಮಾಡಾಕ್ ಬರ್ತೈತ್ರಿ ಆಕಿಗೆ, ಪಕ್ಕ ಕ್ಯಾಬ್ರೆ ಡ್ಯಾನ್ಸ್ ಮಾಡಾಕೆ ಆಕಿ.
ಬಾರ್ ಬೇಯವ್ವ, ಮನೆಗೆ ಹೋಗೋಣ.
ಅಯ್ಯಯ್ಯ ತಡಿ ಅಯ್ಯಪ್ಪ, ಯಾಕೆ ಬಡ್ಕೊಳಕತ್ತಿ ಇಷ್ಟ?
ಹಾಂ,
ನೀ ಸ್ವಲ್ಪ ಸುಮ್ಮನೆ ನಡಿ, ಸ್ವಲ್ಪ ಗಪ್ಪ, ನಾ ಬರ್ತೀನಿ ಆಮೇಲೆ ದಪ್ಪ.
ಈಕಿ ಗುದ್ದಿಸ್ಕೊಳಕ ಕಾಣ್ತಾಳೆ ಬರೀ ಇಬ್ಬರು ಹೊಟ್ಟೆ. ಏ ಅವ.
ಏ ಗುದ್ದಿಸ್ಕೊಳಕ್ ರೆಡಿ ಇದ್ರೆ ಗುದ್ದಾಕ ನಾವ್ ರೆಡಿ ಮಾವ.
ಆಯ್ತು ತಡಿ ಅಯ್ಯಪ್ಪ. ಏ ಏ ಅಲ್ಲ, ಏ ಚಲುವಾ ಕಲ್ಲು, ನಾ ಬರ್ಲಾ?
ಮತ್ ನಿಮ್ಮ ಅಪ್ಪ ಹೇಳಾಕತ್ತ, ನಾವ್ ಹೇಳಾಕತ್ತ.
ಟಾಟಾ.
ಓಹೋ ಒಳ್ಳೆ ಒಳ್ಳೆ
ಹೋಗ್ಬೇಡ, ನಿಲ್ಲ, ಇನ್ನೊಂದ್ ಸ್ವಲ್ಪ ಉಳ್ದೈತಿ.
ಹರಿವಂತೈತಿ ನೋಡ ನನ್ನ ಪಾರಿವಾಳ, ಹರಿವಂತ.